Prasthutha News ಗೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಪ್ರಜ್ವಲ್ ರೇವಣ್ಣ ಅವರ ಪೆನ್ ಡ್ರೈವ್ ಹೊರಬಂದಂತೆ ಮುಂದಿನ ದಿನಗಳಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಸಿಡಿಯು ಹೊರಬರಬಹುದಂತೆ, ಗೃಹ ಸಚಿವ ಪರಮೇಶ್ವರ್ ಅವರ ಸಿಡಿಗಳು ಕೂಡ ಹೊರಬರಬಹುದಂತೆ. ಹೀಗಂತ ಹೇಳಿರೋದು ಮಾಜಿ ಮಂತ್ರಿ ಸಾಹುಕಾರ್ ರಮೇಶ್ ಜಾರಕಿಹೊಳಿ. ಪ್ರಜ್ವಲ್ ರೇವಣ್ಣ ಅವರ ಅಶ್ಲೀಲ ವಿಡಿಯೋಗಳ ಪೆನ್ ಡ್ರೈವ್ ಕೇಸ್ ಬಗ್ಗೆ ರಿಯಾಕ್ಟ್ ಮಾಡಿರುವ ರಮೇಶ್ ಜಾರಕಿಹೊಳಿ ಅವರು ಹೇಳುವುದೇನೆಂದ್ರೆ, ಇಂತಹ ಸಿಡಿ ಇರೋ ಬಗ್ಗೆ ನಾನು ಮೊದಲಿಂದಲೂ ಹೇಳ್ತಾ ಬಂದಿದ್ದೇನೆ, ಆದರೆ ನನ್ನ ಮಾತನ್ನ ಎಲ್ಲರೂ ನಿರ್ಲಕ್ಷ್ಯ ಮಾಡಿದ್ರು ಅಂತ ಹೇಳಿದ್ದಾರೆ. ಈಗ ಒಬ್ಬೊಬ್ಬರದ್ದೇ ಹೊರಬರ್ತಿದೆ ಅಂತ ಹೇಳಿದವರು ಮುಂದಿನ ದಿನಗಳಲ್ಲಿ ಸಿಎಂ ಸಿದ್ದರಾಮಯ್ಯ, ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರ ಸಿಡಿಗಳು ಹೊರಬರಬಹುದು ಅಂತ ಬಾಂಬ್ ಸಿಡಿಸಿದ್ದಾರೆ. ವಿಶೇಷ ಅಂದ್ರೆ ರಮೇಶ್ ಜಾರಕಿಹೊಳಿ ಅವರು ಕೂಡ ಇಂತಹದೇ ಅಶ್ಲೀಲ ಸಿಡಿ ಕೇಸ್ನಲ್ಲಿ ಸಿಕ್ಕಿಬಿದ್ದವರು. ಅದರಿಂದ ಸಚಿವ ಸ್ಥಾನ ಕಳೆದುಕೊಂಡು ರಾಜಕೀಯವಾಗಿ ಹಿಡಿತ ಕೂಡ ಕಳೆದುಕೊಂಡವರು. ತನ್ನ ವಿರುದ್ಧ ಡಿಕೆ ಶಿವಕುಮಾರ್ ಅವರು ಷಡ್ಯಂತ್ರ ಮಾಡಿದರು ಅಂತ ಅಂದು ರಮೇಶ್ ಜಾರಕಿಹೊಳಿ ಆರೋಪ ಮಾಡಿದರು. ಈಗಲೂ ಕೂಡ ಅದೇ ಆರೋಪವನ್ನ ಮುಂದುವರಿಸಿದ್ದಾರೆ. ನನ್ನ ಪ್ರಕರಣದಲ್ಲೂ ಡಿಕೆ ಶಿವಕುಮಾರ್ ನೇರವಾಗಿ ಭಾಗಿಯಾಗಿದ್ರು, ಅದೇ ರೀತಿ ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲೂ ಡಿಕೆಶಿ ಪಾತ್ರ ಇದೆ ಎಂದು ಆರೋಪಿಸಿದ್ದಾರೆ. ಇನ್ನೊಂದೆಡೆ ಪ್ರಧಾನಮಂತ್ರಿ Narendra Modi ಸಾಹೇಬ್ರು ಇದೇ ಮೊದಲ ಬಾರಿಗೆ ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಬಾಯಿ ತೆರೆದಿದ್ದಾರೆ. ಪ್ರಜ್ವಲ್ ಕೇಸ್ ಬಗ್ಗೆ 2 ವಾರಗಳ ಬಳಿಕ ಮೌನ ಮುರಿದಿರುವ ಪ್ರಧಾನಿ ಮೋದಿ ಅವರು ಪ್ರಜ್ವಲ್ ರೇವಣ್ಣ ವಿವಾದದಲ್ಲಿ ಸಹನೆ ಇರಬಾರದು ಎಂದಿದ್ದಾರೆ. ಪ್ರಜ್ವಲ್ ಬಗ್ಗೆ ನಮಗೆ ಶೂನ್ಯ ಸಹಿಷ್ಣುತೆ ಹೊಂದಿದ್ದೇವೆ ಎಂದಿದ್ದಾರೆ. ಅವರ ವಿರುದ್ಧ ಕಠಿಣ ಕ್ರಮದ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಅಲ್ಲದೆ ಪ್ರಜ್ವಲ್ ಫಾರಿನ್ಗೆ ಪರಾರಿಯಾಗಲು ಸಿದ್ದರಾಮಯ್ಯ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ ಅಂತಾನು ದೂಷಿಸಿದ್ದಾರೆ. ಖಾಸಗಿ ರಾಷ್ಟ್ರೀಯ ಮಾಧ್ಯಮವೊಂದರ ಸಂದರ್ಶನದಲ್ಲಿ ಪ್ರಜ್ವಲ್ ಬಗ್ಗೆ ಮಾತನಾಡಿರುವ ಮೋದಿಯವರು, ಪ್ರಜ್ವಲ್ ರೇವಣ್ಣ ಅವರ ಸಾವಿರಾರು ವಿಡಿಯೋಗಳು Congress ಮತ್ತು JDS ಮೈತ್ರಿ ಸಮಯದಲ್ಲಿ ಮಾಡಿರುವ ವಿಡಿಯೋ ಇರಬಹುದು ಅಂತ ಹೇಳಿ ಪಾಲಿಟಿಕ್ಸ್ ಕೂಡ ಮಿಕ್ಸ್ ಮಾಡಿದ್ದಾರೆ. ಚುನಾವಣೆ ಟೈಮಲ್ಲಿ ಅದನ್ನ ಹೊರಕ್ಕೆ ಬಿಟ್ಟಿದ್ದಾರೆ. ಒಕ್ಕಲಿಗರು ಮತದಾನ ಮಾಡಿ ಬಳಿಕ ವಿಡಿಯೋವನ್ನ ಲೀಕ್ ಮಾಡಿದ್ದಾರೆ ಅಂತ ಹೇಳಿ ಮೋದಿಯವರು ಜಾತಿ ಪಾಲಿಟಿಕ್ಸ್ ಟಚ್ ಕೂಡ ಕೊಟ್ಟಿದ್ದಾರೆ. ಪ್ರಜ್ವಲ್ ರೇವಣ್ಣ ದೇಶ ಬಿಟ್ಟು ಓಡಿ ಹೋಗದಂತೆ ತಡೆಯಬೇಕಾಗಿತ್ತು, ವಿಮಾನ ನಿಲ್ದಾಣಗಳಲ್ಲಿ ನಿಗಾ ಇಡಬೇಕಾಗಿತ್ತು, ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಕೊಡಬೇಕಾಗಿತ್ತು ಅಂತ ಪ್ರಜ್ವಲ್ ಪರಾರಿಗೆ ರಾಜ್ಯ ಸರ್ಕಾರವನ್ನೇ ಹೊಣೆ ಮಾಡಿದ್ದಾರೆ. ಕಾನೂನಿನಡಿ ಆತನನ್ನ ದೇಶಕ್ಕೆ ಕರೆತಂದು ಶಿಕ್ಷೆ ನೀಡಬೇಕು ಅಂತಾನು ಹೇಳಿದ್ದಾರೆ. ಮೋದಿಯವರು ಸಂದರ್ಶನದಲ್ಲಿ ಏನೇ ಹೇಳಿ ಡ್ಯಾಮೇಜ್ ಕಂಟ್ರೋಲ್ ಮಾಡಿರಲಿ, ಆದರೆ ಪ್ರಜ್ವಲ್ ಪ್ರಕರಣ BJP ಗೆ ಗೊತ್ತಿರಲಿಲ್ಲ ಎಂಬುದು ಶುದ್ಧ ಸುಳ್ಳು. ಯಾಕಂದ್ರೆ 2023ರ ಡಿಸೆಂಬರ್ ತಿಂಗಳಿನಲ್ಲಿ ವಕೀಲರಾದ BJP ಮುಖಂಡ ದೇವರಾಜೇಗೌಡರು ಅಮಿತ್ ಶಾ, ಜೆಪಿ ನಡ್ಡಾ ಮತ್ತು ವಿಜಯೇಂದ್ರ ಅವರಿಗೆ ಪತ್ರ ಬರೆಯುವ ಮೂಲಕ ಈ ಅಶ್ಲೀಲ ಪೆನ್ಡ್ರೈವ್ ವಿಚಾರವನ್ನ ಗಮನಕ್ಕೆ ತಂದಿದ್ರು. ಪ್ರಜ್ವಲ್ ಅವರನ್ನ NDA ಅಭ್ಯರ್ಥಿ ಮಾಡದಂತೆಯೂ ಮನವಿ ಮಾಡಿಕೊಂಡಿದ್ರು. ಅಲ್ಲದೆ ಹಾಸನದಲ್ಲಿ ಅಭ್ಯರ್ಥಿ ಬದಲಾವಣೆ ಮಾಡಲು JDS ಬಳಿ BJP ಮನವಿ ಮಾಡಿತು ಅಂತ ಖುದ್ದು ಕುಮಾರಸ್ವಾಮಿ ಅವರೇ ಒಪ್ಪಿಕೊಂಡಿದ್ರು. ಆದರೆ ಅಂತಿಮವಾಗಿ ಪ್ರಜ್ವಲ್ ರೇವಣ್ಣ ಅವರೇ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ರು. ಖುದ್ದು ಮೋದಿ ಅವರೇ ಮೈಸೂರಲ್ಲಿ ಪ್ರಜ್ವಲ್ ಪರ ಪ್ರಚಾರ ಮಾಡಿ ಮತ ಯಾಚಿಸಿದ್ರು. ಪ್ರಜ್ವಲ್ ಅವರ ಕೈ ಹಿಡಿದು ಎತ್ತಿದ್ರು. ಈಗ ನೋಡಿದ್ರೆ ಪ್ರಜ್ವಲ್ ವಿಚಾರದಲ್ಲಿ ಸಹನೆ ಇಲ್ಲ, ಸಹಿಷ್ಣುತೆ ಇಲ್ಲ ಅಂತಿದ್ದಾರೆ. ಹಾಗಿದ್ರೆ ಅವತ್ತು ಪ್ರಜ್ವಲ್ ಮೇಲೆ ಸಹನೆ ಸಹಿಷ್ಣುತೆ ಯಾಕೆ ಇಟ್ಟುಕೊಂಡಿದ್ರು ಅಂತ ಮೋದಿ ಅವರೇ ಹೇಳಬೇಕು. ಪ್ರಜ್ವಲ್ ಪರ ಮತ ಯಾಚಿಸಿದ್ದಕ್ಕೆ ಮೋದಿಯವರಿಗೆ ಒಂದು ವಿಷಾದವಾದರೂ ಪ್ರಕಟಿಸಬಹುದಿತ್ತು. ಮೋದಿಯವರು ಆ ಕೆಲಸವನ್ನೂ ಮಾಡಿಲ್ಲ. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಏನೋ ಒಂದು ಪ್ರಮಾದ ಆಗಿದೆ, ಅದಕ್ಕೆ ಕ್ಷಮೆ ಇರಲಿ ಅಂತ ಮೋದಿಯವರಿಗೆ ಕೇಳ್ಬೋದಿತ್ತು. ಆದರೆ ಮೋದಿಯವರು ಅದನ್ನು ಕೂಡ ಮಾಡಿಲ್ಲ. ಬದಲಾಗಿ ಇಲ್ಲೂ ರಾಜಕೀಯ ದೃಷ್ಟಿಯಲ್ಲೇ ಮಾತನಾಡಿದಂತಿದೆ. ತಮ್ಮ ಹುಳುಕುಗಳನ್ನ ಮುಚ್ಚಿಕೊಳ್ಳಲು ಕರ್ನಾಟಕದ Congress ಸರ್ಕಾರದ ಮೇಲೆ ಆರೋಪ ಮಾಡಿ ಕೈ ತೊಳೆದುಕೊಂಡಿದ್ದಾರೆ. ಇಂತಹ ಪ್ರಕರಣಗಳಲ್ಲಿ BJP ಯವರು ಸಹನೆ ಹೊಂದಿಲ್ಲ, ಸಹಿಷ್ಣುತೆ ಹೊಂದಿಲ್ಲ ಎಂಬುದು ಶುದ್ಧ ಸುಳ್ಳು ಅಷ್ಟೇ. ಯಾಕೆಂದ್ರೆ ಅತ್ಯಾಚಾರಿಗಳನ್ನ ಜೈಲಿನಿಂದ ಬಿಡುಗಡೆಗೊಳಿಸಿ ಅವರನ್ನ ಹಾರ ಹಾಕಿ ಸ್ವಾಗತಿಸಿ ಆರತಿ ಎತ್ತಿ ಸಿಹಿ ಹಂಚಿರುವ ಇತಿಹಾಸ ಇವರ ಪಕ್ಷಕ್ಕಿದೆ. ಹೀಗಾಗಿ ಮೋದಿಯವರ ಈ ಸ್ಪಷ್ಟನೆಯ ಮಾತುಗಳು ಕೇವಲ ಬೊಗಳೆ ಅಂತ ಅನಿಸುತ್ತೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.